ಯೇಷು ಶಿತೇಷು ಯೇಷು ಗುಣೇಶು ಗುಣವಾನಿವ ಗುಣೇಶು ಗುಣವಾನಿವ ಅಂತಃ ಪ್ರವಿಷ್ಟ ಆಭಾತಿ ಅಂತಃ ಪ್ರವಿಷ್ಟ ಆಭಾತಿ ವಿಜ್ಞಾನೇನ ವಿಜೃಂಭಿತಃ ವಿಜ್ಞಾನೇನ ವಿಜೃಂಭಿತಃ. ಅನುವಾದ: ಐಹಿಕ ವಸ್ತುಸಾರವನ್ನು ಸೃಷ್ಟಿಸಿದ ಬಳಿಕ ಭಗವಂತನು ವಾಸುದೇವ ತನ್ನನ್ನು ವಿಸ್ತರಿಸಿಕೊಂಡು ಅದರೊಳಗೆ ಪ್ರವೇಶಿಸುತ್ತಾನೆ. ಅವನು ಐಹಿಕ ಗುಣಗಳೊಳಗೆ ಇದ್ದರೂ, ಸೃಷ್ಟಿಗೊಂಡ ಜೀವಿಗಳಲ್ಲೊಬ್ಬನಂತೆ ಕಾಣಿಸಿಕೊಂಡರೂ ಸದಾ ತನ್ನ ಪರಿಪೂರ್ಣ ದಿವ್ಯ ಸ್ಥಿತಿಯಲ್ಲಿ ಜ್ಞಾನಮಯನಾಗಿರುತ್ತಾನೆ. ಭಗವಂತನ ಗುಣ ಏನು? ಐಹಿಕ ವಸ್ತು ಸಾರವನ್ನು ಸೃಷ್ಟಿಸಿದ ಬಳಿಕ ಈ ಭೌತಿಕ ಪ್ರಪಂಚನ ವಸ್ತು ಸಾರ ಏನಿದೆ, ಭೌತಿಕ ಪ್ರಪಂಚದ ಸಾರ ಸೃಷ್ಟಿ ಮಾಡಿದ ಮೇಲೆ ಭಗವಂತನು ಹೊಸ ತನ್ನನ್ನು ವಿಸ್ತರಿಸಿಕೊಂಡು ಅದರೊಳಗೆ ಪ್ರವೇಶಿಸುತ್ತಾನೆ. ಸೊ ಭಗವಂತನಿಂದ ಮಹಾವಿಷ್ಣುವಾಗಿ ಬರ್ತಾರೆ, ಮಹಾವಿಷ್ಣುವಿನ ಗರ್ಭೋದಕ ಸಾಯಿ ವಿಷ್ಣುವಾಗಿ ಪ್ರವೇಶ ಮಾಡ್ತಾರೆ ಈ ಭೌತಿಕ ಪ್ರಪಂಚದೊಳಗಡೆ. ಮಹಾವಿಷ್ಣುವಿಂದ ಗರ್ಭೋದಕ ಸಾಯಿ ವಿಷ್ಣುವಾಗಿ ಪ್ರವೇಶ ಮಾಡ್ತಾರೆ. ಅವನ ಐಹಿಕ ಗುಣಗಳೊಳಗೆ ಇದ್ದರೂ, ಈ ಭೌತಿಕ ಪ್ರಪಂಚದಲ್ಲಿ ಒಳಗಡೆ ಗುಣದೊಳಗೆ ಇದ್ರೂ ಕೂಡ ಸೃಷ್ಟಿಗೊಂಡ ಜೀವಿಗಳಲ್ಲೊಬ್ಬನಂತೆ ಕಾಣಿಸಿಕೊಂಡರು, ಭಗವಂತ ಸೃಷ್ಟಿಯಾಗಿರಂತ ಜೀವಿಗಳಲ್ಲಿ ಒಬ್ಬಂತರ ಕಾಣಿಸ್ಕೊಂಡ್ರು ಕೂಡ ಸದಾ ತನ್ನ ಪರಿಪೂರ್ಣ ದಿವ್ಯ ಸ್ಥಿತಿಯಲ್ಲಿ ಜ್ಞಾನಮಯನಾಗಿರುತ್ತಾನೆ. ಸೊ ನೋಡಿ, ಭಗವಂತ ವಿಷ್ಣು ಸತ್ವಗುಣನೇ ವಹಿಸ್ಕೊಂಡಿದ್ದಾನೆ ಈ ಭೌತಿಕ ಪ್ರಪಂಚದಲ್ಲಿ. ಮತ್ತೆ ಪ್ರತಿಯೊಂದು ಜೀವಿ ಜೊತೆನೂ ಕೂಡ ಭಗವಂತ ಜೀವಿ ತರನೇ ಇರ್ತಾನೆ. ವಿಷ್ಣು ರೂಪ ತಳಿ ವಿಷ್ಣು ಭಗವಂತ ಜೀವಿ ತರನೇ ಇರ್ತಾನೆ. ನೋಡಿ, ಈಗ ಶಿವ ಬ್ರಹ್ಮ, ಬ್ರಹ್ಮ ಶಿವನ್ ತರನೇ ವಿಷ್ಣು ಇರ್ತಾರೆ. ಸೊ ಈ ಭೌತಿಕ ಪ್ರಪಂಚನ ಪಾಲನೆ ಮಾಡೋಕ್ಕೋಸ್ಕರ ಕೆಲವೊಂದ್ಸರಿ ಬ್ರಹ್ಮ ವಿಷ್ಣು ತರನೇ ಬರ್ತಾರೆ, ಅವರೇ ಅವ್ರ ಜೊತೆನೆ ಕಾಣಿಸ್ಕೋತಾರೆ, ಯಜ್ಞದಲ್ಲಿ ಬರ್ತಾರೆ. ಸೊ ಪ್ರತಿಯೊಬ್ಬರ ಜೊತೆನೂ ಇದ್ದಂಗೆ ಇರ್ತಾನೆ. ಆದ್ರೆ ಅವನು ಏನಿದೆ, ಪರಿಪೂರ್ಣ ದಿವ್ಯ ಸ್ಥಿತಿಲಿ ಇರೋನು, ಯಾವುದೇ ಈ ಭೌತಿಕ ಪ್ರಪಂಚದ ಅಂಟು ಸೊಗದೆ ಇರೋನು. ಈ ಭೌತಿಕ ಪ್ರಪಂಚದಲ್ಲಿ ಇದ್ರೂ ಕೂಡ ಇದ್ರ ಗುಣದಿಂದ ಆಚೆ ಇರೋನು. ಅವನೇ ಗುಣ, ಅವನೇನೆ ಎಲ್ಲ ಸೃಷ್ಟಿ ಮಾಡಿರೋನು. ಈ ಭೌತಿಕ ಗುಣತ್ರಯಗಳನ್ನ ಸೃಷ್ಟಿ ಮಾಡಿರೋ ಅವನೇ. ಆದ್ರೆ ಕೂಡ ಅವನು ಎಲ್ಲಾದ್ರಿಂದ ಬೇರೆನೂ ಕೂಡ ಇರೋನು. ಅದೇ ಒಳಗೂ ಅವನೇ, ಹೊರಗೂ ಅವನೇ. ಹೊರಗಡೆ ನಿಂತ್ಕೊಂಡು ಎಲ್ಲ ಸೃಷ್ಟಿ ಮಾಡ್ತಾ ಇದ್ದಾನೆ, ಇದ್ರೊಳಗಡೆನೂ ಇದ್ದಾನೆ, ಆದ್ರೂ ಕೂಡ ಇದು ಅಂಟಂಗಿದೆ. ಸೊ ಭಗವಂತನ ಅಚಿಂತ್ಯ ಶಕ್ತಿ ಇದು. ಪ್ರಭುಪಾದಿನ ಏನ್ ಮಾಡ್ತಾರೆ ನೋಡಿ, ಜೀವಿಗಳು ಭಗವಂತನ ವಿಭಿನ್ನ ಅಂಶಗಳು. ಸೊ ಜೀವಿ ಏನಾಗಿದ್ದೀವಿ ನಾವು? ಭಗವಂತಂದು ವಿಭಿನ್ನ ಅಂಶ, ವಿಭಿನ್ನ ಬೇರೆ ಅಂಶ.
ಭಿನ್ನ, ವಿಭಿನ್ನವಾಗಿರೋವು. ಭಿನ್ನ ಅಂದ್ರೆ ಬೇರೆ ಬೇರೆ ಅಂಶನೇ, ನಾವು ಭಗವಂತನಿಂದ ಬೇರೆ ಆಗಿರುವಂತಹ ಅಂಶಗಳು. ಆಧ್ಯಾತ್ಮಿಕ ಸಾಮ್ರಾಜ್ಯಕ್ಕೆ ಸಲ್ಲದ ಬದ್ಧರಾದ ಜೀವಿಗಳನ್ನು ಸಂಪೂರ್ಣವಾಗಿ ಐಹಿಕ ಸುಖಾನುಭವಕ್ಕಾಗಿ ಐಹಿಕ ಜಗತ್ತಿನೊಳಗೆ ನೂಕಲಾಗಿದೆ. ಆಧ್ಯಾತ್ಮಿಕ ಸಾಮ್ರಾಜ್ಯಕ್ಕೆ ಸಲ್ಲದ ಯಾರು? ನಾವು ಆ ಭಗವಂತನ ಧಾಮಕ್ಕೆ ಸಲ್ಲದೆ ಇರೋರು, ಸೇರದೆ ಇರೋರು ಅಂದ್ರೆ ಸಲ್ಲಲ್ಲ ಅಂತಂದ್ರೆ ಅರ್ಥ ಏನು? ಆ ದೋಷ ಇರೋರು ಅಂತ. ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೋಗಕ್ಕೆ ಸಲ್ಲಲ್ಲ, ನೀನ್ ಸಲ್ಲಲ್ಲಪ್ಪ ಅಲ್ಲಿಗೆ ಅಂತ ಕೆಲವೊಂದ್ಸರಿ ಹೇಳ್ತಾರೆ ನೋಡಿ. ನೀನು ಅಲ್ಲಿಗೆ ಆಗಲ್ಲ, ನೀನ್ ಆಗ್ ಬರಲ್ಲ ಅಂದ್ರೆ ನಿನ್ ಗುಣಕ್ಕೂ ಆ ಗುಣಕ್ಕೂ ಸರಿ ಬರಲ್ಲ. ಬದ್ಧರಾದ ಜೀವಿ ನಾವು ಜೀವಿಗಳನ್ನು ಸಂಪೂರ್ಣವಾಗಿ ಐಹಿಕ ಸುಖ ಅನುಭವಕ್ಕಾಗಿ, ನಾವು ಈ ಭೌತಿಕ ಪ್ರಪಂಚದ ಸುಖ ಅನುಭವಕ್ಕಾಗಿ ಐಹಿಕ ಜಗತ್ತಿನೊಳಗೆ ನೂಕಲಾಗಿದೆ. ಈ ಸುಖನ ಅನುಭವಿಸ್ಲಿ ಅಂತ ಅಂದ್ಬಿಟ್ಟು ಏನ್ ಮಾಡಿದೆ, ನಮ್ಮನ್ನ ಭೌತಿಕ ಪ್ರಪಂಚಕ್ಕೆ ನೂಕಿದ್ದಾರೆ. ಸೊ ಇಚ್ಛೆ ಪಟ್ವಿ, ಸೊ ಭಗವಂತನಿಂದ ಬೇರೆ ಇರಬೇಕು ಅಂತ ಏನ್ ಮಾಡಿದ್ರಿ, ಭೌತಿಕ ಪ್ರಪಂಚಕ್ಕೆ ನಮ್ಮನ್ನ ನೂಕಿದೆ. ಓಕೆ, ನೂಕಿದ್ದಾರೆ ಅಂದ್ರೆ ನೋಡಿ, ನೂಕಿದ್ದಾರೆ ಅಂತಂದ್ರೆ ಅಲ್ಲಿದ್ವಿ ಮುಂಚೆ, ಅಲ್ಲಿದ್ದವ್ರೆ ನಾವು, ನಮ್ಮನ್ನ ಇಲ್ಲಿಗೆ ನೂಕಿದ್ದಾರೆ, ತಳ್ಳಿದ್ದಾರೆ. ಯಾಕೆಂದ್ರೆ ಅಲ್ಲಿಗೆ ನೀವು ಆಗ್ ಬರಲ್ಲ ಅಂತ ಅಷ್ಟೆ. ಯಾಕೆ ಆಗ್ ಬರಲ್ಲ? ನಾನೇ ಎಂಜಾಯ್ ಮಾಡ್ಬೇಕು ಅಂದೆ, ನಾನೇ ಭೋಗ ಮಾಡ್ಬೇಕು ಅಂದೆ, ಇದು ನಿನ್ಗೆ ಆಗೋದಿಲ್ಲ ಅಲ್ಲಿ, ಸೊ ಅದಕ್ಕೆ ನಡಿಯಪ್ಪ ಅಂದ್ಬಿಟ್ಟು ಜಾಗ ಖಾಲಿ ಮಾಡ್ತಾರೆ. ಐಹಿಕ ಸುಖವನ್ನು ಅನುಭವಿಸುವ ವಿಷಯದಲ್ಲಿ ಜೀವಿಗಳಿಗೆ ಮಾರ್ಗದರ್ಶನ ಮಾಡಲು ಮತ್ತು ಅವರ ಎಲ್ಲಾ ಕರ್ಮಗಳಿಗೆ ಸಾಕ್ಷಿಯಾಗಿರಲು ಭಗವಂತನು ತನ್ನ ಸಮಗ್ರಾಂಶವೊಂದಾದ ಪರಮಾತ್ಮ ರೂಪದಲ್ಲಿ ಜೀವಿಗಳ ಶಾಶ್ವತ ಸಖನಾಗಿ ಅವರ ಜೊತೆಗೆ ಗೂಡಿರುತ್ತಾನೆ. ಸೊ ಇಲ್ಲಿ ಪರಮಾತ್ಮ ಯಾಕೆ ಜೀವಿ ಜೊತೆಲಿ ಇದ್ದಾನೆ? ಜೀವಿಗೆ ಅಷ್ಟೊಂದು ಇದು ಇದ್ದಲ್ವ ಪವರ್, ಭಗವಂತನ ಅಂಶನೇ, ಅದೇ ಸಪ್ರೇಟ್ ಆಗಿರ್ಬೋದಾಯ್ತಲ್ಲ. ಜೀವಿ ಆತ್ಮ ಬೇರೆ, ಪರಮಾತ್ಮ ಬೇರೆ, ಗೊತ್ತಲ್ಲ? ನಮ್ಮಲ್ಲಿ ಪರಮಾತ್ಮನೂ ಇದ್ದಾನೆ, ಆತ್ಮನೂ ಇದೆ, ಎರಡು ಜೀವ ಇದೆಯಲ್ಲ. ಸೊ ಆತ್ಮ ಅಂದ್ರೆ ನಾವು, ಪರಮಾತ್ಮ ಅಂದ್ರೆ ಭಗವಂತ. ಪರಮಾತ್ಮನ ರೂಪ ಯಾಕೆ ನಮ್ಮ ಜೊತೆ ಇರ್ಬೇಕಾಯ್ತು ಜೀವಿಗೆ? ಹಾಗಂದ್ರೆ ಒಬ್ಬನೇ ಇರಕ್ಕಾಯ್ತು, ಯಾಕೆಂದ್ರೆ ಭಗವಂತನ ಅಂಶನೇ ಯಾಕೆ ಇರಕ್ಕಾಯ್ತಿರ್ಲಿಲ್ಲ, ಇರ್ಬೋದಿತ್ತು. ಯಾಕಿದೆ? ಯಾಕೆಂದ್ರೆ ಇಲ್ಲಿ ಪ್ರಭುಪಾದ ಐಹಿಕ ಸುಖವನ್ನು ಅನುಭವಿಸುವ ವಿಷಯದಲ್ಲಿ ಜೀವಿಗಳಿಗೆ ಮಾರ್ಗದರ್ಶನ ಮಾಡಲು. ಜೀವಿಗಳಿಗೆ ಈ ಭೌತಿಕ ಪ್ರಪಂಚದ ಅನುಭವ ಇದು ಮಾಡಕ್ ಗೊತ್ತಿಲ್ಲ, ಹೆಂಗ್ ಮಾಡೋದು ಅಂತಾನೂ ಗೊತ್ತು, ಹೇಳ್ಕೊಡಕ್ಕೋಸ್ಕರ ಇರೋದು. ಈ ಸುಖ ಅನುಭವನ ನೋಡಿ, ಸುಖವನ್ನು ಅನುಭವಿಸುವ ವಿಷಯದಲ್ಲಿ ಯಾವ ರೀತಿ ಸುಖ ಅನುಭವಿಸ್ಬೇಕು, ನಿನಗೆಲ್ಲ ಇದೆ, ಬಟ್ ಆದ್ರೂ ಬರಲ್ಲ, ತಗೋ ಇಲ್ಲಿ ಓಕೆ ನಾನು ಹೇಳ್ಕೊಡ್ತೀನಿ ಬಾ ಇಲ್ಲಿ ಅಂದ್ಬಿಟ್ಟು ಭಗವಂತ ಜೊತೆಲಿದ್ದಾನೆ. ಮತ್ತು ಅವರ ಎಲ್ಲಾ ಕರ್ಮಗಳಿಗೆ ಸಾಕ್ಷಿಯಾಗಿರು. ಉಪದೃಷ್ಟ ಹನುಮಂತ ಅಂತಾರೆ ಇವಕ್ಕೆ ಶಾಸ್ತ್ರ ಭಾಷೆಯಲ್ಲಿ ಉಪದೃಷ್ಟ ಹನುಮಂತ.
ನಮ್ಮ ಸಾಕ್ಷಿಗೋಸ್ಕರ ಉಪದೃಷ್ಟ ಅಂದ್ರೆ ನಾವು ಮಾಡ್ತಾ ಇರೋದಕ್ಕೆಲ್ಲ ಅವನ್ ಸಾಕ್ಷಿಯಾಗಿದ್ದಾನೆ. ಸಾಕ್ಷಿಯಾಗಿರಕ್ಕೆ ನಾಳೆ ದಿನ ಹೋಗ್ಬಿಟ್ಟು ಯಮನ ಹತ್ರ ಸಾಕ್ಷಿ ಏನು ಅಂತ ಕೇಳಿದಾಗ ಏನಪ್ಪ ಸಾಕ್ಷಿ ಅಂತ ಕೇಳ್ತೀವಿ. ಅವಾಗ ಹೇಳ್ಬೇಕು, ಇಲ್ಲೇ ಸಾಕ್ಷಿ ಪಕ್ಕದಲ್ಲಿ ಬಂದು ಹೇಳ್ಬೇಕಲ್ಲ ಸಾಕ್ಷಿ. ಮತ್ತೆ ಹೆಲ್ಪ್ ಮಾಡಕ್ಕೋಸ್ಕರ, ಅವನು ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಕ್ಕೆ, ಮಾರ್ಗದರ್ಶನ ಮಾಡಕ್ಕೆ, ಹೆಲ್ಪ್ ಮಾಡಕ್ಕೆ ಇರೋದು ಪರಮಾತ್ಮ ಜೊತೆ ಇರ್ತಾನೆ.
ಮಾರ್ಗದರ್ಶನ.
ಭಗವಂತ ನನ್ನ ಸಾಮಗ್ರಾಂಶ ಒಂದರ ಪರಮಾತ್ಮನ ರೂಪದಲ್ಲಿ. ಸೊ ಪರಮಾತ್ಮ ತನ್ನ ಅಂಶ, ಇನ್ನೊಂದು ಅಂಶ, ಸಮಗ್ರ ಅಂಶ, ಅದು ಬರೀ ಅಂಶ ಅಲ್ಲ, ಏನು ಸಮಗ್ರ ಅಂಶ ಅಂದ್ರೆ ಭಗವಂತನ ತರನೇ ಪರಮಾತ್ಮ ರೂಪದಲ್ಲಿ ಜೀವಿಗಳ ಶಾಶ್ವತ ಶಕನಾಗಿ ಅವರ ಜೊತೆಗೂಡಿದ್ದಾನೆ. ಪರಮಾತ್ಮ ರೂಪದಲ್ಲಿ ಶಾಶ್ವತ, ಎಲ್ಲಿಗಾನ ಹೋಗ್ಲಿ ಜೊತೆ ಇರುತ್ತೆ ಜೀವಿ. ಜೀವಿ ಎಲ್ಲಿಗಾನ ಹೋಗ್ಲಿ ಪರಮಾತ್ಮ ಇದ್ದೇ ಇರ್ಬೇಕು. ಪರಮಾತ್ಮನ ಬಿಟ್ಟು ಜೀವಿ ಇರದ್ದೇ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ, ನಾವು ಒಬ್ಬರೇ ಯಾವತ್ತೂ ಇಲ್ಲ. ನಮ್ಮ ಆಕ್ಟಿವಿಟೀಸ್ನೆಲ್ಲಾನು ಯಾರು ನೋಡ್ತಾ ಇದ್ದಾನೆ? ಪರಮಾತ್ಮ ನೋಡ್ತಾ ಇದ್ದಾನೆ. ಆತ್ಮ ಮಾಡಕ್ ಮುಂಚೆನೆ, ಅಂದ್ರೆ ಕಾರ್ಯ ಮಾಡಕ್ ಮುಂಚೆನೆ ಭಗವಂತ ಪರಮಾತ್ಮ ಗೊತ್ತಿರುತ್ತೆ ಇದು, ಇವನು ಹಿಂಗೆ ಮಾಡೋನು ಅಂತ, ಆಯ್ತಾ? ಸೊ ಈ ತರ ಶಾಶ್ವತ ಶಕ ಫ್ರೆಂಡು, ಶಾಶ್ವತವಾಗಿ ಫ್ರೆಂಡು, ಯಾವತ್ತು ಬಿಟ್ಟೆ ಅದೆಂತ ಕಚ್ಚಡ ಕಚ್ಚಡ ಇರಂತ ಜೀವಿಗೆ ಹೋದ್ರೂ ಕೂಡ ಆತ್ಮ ಅಲ್ಲೂ ಪರಮಾತ್ಮ ಆಯ್ತು. ಯಾಕೆ? ಪರಮಾತ್ಮಗೆ ಯಾವುದೇ ಅಂಟಿಲ್ಲ, ಜೀವಿಗೂ ಅಂಟಿಲ್ಲ, ಪರಮಾತ್ಮಗೂ ಅಂಟಿಲ್ಲ. ಯಾವುದೇ ತರ ಗಲೀಜ್ ಇದಕ್ಕೆ ಹೋಗ್ಲಿ ಅವ್ರಿಗೆ ಅಂಟಿಲ್ಲ. ಶಾಶ್ವತವಾಗಿ ಅವರಿಬ್ರು ಸಪ್ರೇಟ್ ಆಗಿರ್ತಾರೆ. ಆದ್ರೂ ಕೂಡ ದೇಹ ಜೊತೆ ಸಂಬಂಧ ಇದ್ದೇ ಇದೆ. ಮನಸ್ಸು, ಬುದ್ಧಿ, ಅಹಂಕಾರ, ಇದನ್ನ ದೊಡ್ಡ ಎಕ್ಸ್ಪ್ಲೇನ್ ಮಾಡಬೇಕು. ಮನಸ್ಸು, ಬುದ್ಧಿ, ಅಹಂಕಾರ ಇರುತ್ತೆ ಪರಮಾತ್ಮ ಮತ್ತೆ ಜೀವಿ ಸುತ್ತ, ಅಲ್ಲಿ ಪರಮಾತ್ಮ ಇರ್ತಾನೆ. ಈ ಮನಸ್ಸು, ಬುದ್ಧಿ, ಅಹಂಕಾರ ಯಾರಿಗೆ ಸೇರಿರೋದು? ಜೀವಿಗೆ ಸೇರಿರೋದು. ಸೊ ಈ ನಾವು ಮಾಡೋ ಕೆಲಸ ಎಲ್ಲ ಯಾವ್ದು ಕಾಣ್ತಾ ಇದೆ? ಆತ್ಮಕ್ಕೂ ಹೊಂಟ್ತಾ ಇಲ್ಲ, ಪರಮಾತ್ಮಕ್ಕೂ ಹೊಂಟ್ತಾ ಇಲ್ಲ. ಯಾವ್ದು ಕಾಣ್ತಾ ಇರೋದು? ಈ ಮನಸ್ಸು, ಬುದ್ಧಿ, ಅಹಂಕಾರಕ್ಕೆ.
ಮನಸ್ಸು, ಬುದ್ಧಿ, ಅಹಂಕಾರ.
ಇದು ಕೂಡ ಶಾಶ್ವತವಾಗಿರುತ್ತೆ. ಇವಾಗ ನಮ್ಗೆ ಏನ್ ಮನ್ಸಿದೆ, ಏನು ಬುದ್ಧಿ ಇದೆ, ಏನ್ ಅಹಂಕಾರ ಇದೆ, ಇದು ಶಾಶ್ವತವಾಗಿರೋದು ಯಾವಾಗ್ಲೂ. ಇದು ಕಲುಷಿತ ಆಗಿದೆ ಅಷ್ಟೇ. ಇವಾಗ ಕಲುಷಿತ. ಈಗ ನಾ ಭಗವಂತ ಅನ್ನೋ ಬದಲು ನನ್ನ ಮೈಂಡಲ್ಲಿ ಏನ್ ಕೂತಿದೆ, ಮನ್ಸಲ್ಲಿ ನಾನು ಅನ್ನೋದು ಕೂತಿದೆ. ಪರಮಾತ್ಮ ಪಕ್ಕದಲ್ಲಿದ್ದಾನಲ್ಲ, ಪರಮಾತ್ಮ ಅನ್ನೋದು ಬಿಟ್ಟು ನಾನೇ ಅಂತ ಅನ್ಕೋತಾ ಇದೆ.
ಮಾಡಿ.
ಸೊ ಬುದ್ಧಿನೂ ಕೂಡ ಅದೇ ತರ ಕೆಲಸ ಮಾಡುತ್ತೆ. ಸೊ ಈ ಎಲ್ಲ ಸೇರ್ಕೊಂಡು ಏನಾಗ್ತಿದೆ, ಅವು ಕಲುಷಿತ ಆಗಿದ್ದಾವೆ. ಅದನ್ನ ಸರಿ ಮಾಡೋದೇ ನಮ್ ಕೆಲಸ.
ಜೊತೆಗೂಡಿ ಜೀವಿಗಳ ಶಾಶ್ವತ ಸಖನಾಗಿ ಅವರ ಜೊತೆಗೂಡಿರುತ್ತಾನೆ. ಜೀವಿಗಳು ಐಹಿಕ ಸ್ಥಿತಿಯನ್ನು ಅನುಭವಿಸುತ್ತಿದ್ದರೆ ಭಗವಂತ ಮಾತ್ರ ಐಹಿಕ ವಾತಾವರಣದಿಂದ ಬಾಧಿತನಾಗದೆ ತನ್ನ ದಿವ್ಯ ಸ್ಥಿತಿಯಲ್ಲಿ ನಿರ್ವಹಿಸುತ್ತಾನೆ. ಜೀವಿಗಳು ಈ ಭೌತಿಕ ಪ್ರಪಂಚ ಸ್ಥಿತಿ ಅನುಭವಿಸುತ್ತಿದ್ದರೆ, ಅನುಭವ ಮಾಡ್ತಾ ಈ ಸ್ಥಿತಿಯನ್ನು ಅನುಭವಿಸ್ತಾ ಮಾಡ್ತಾ ಇದ್ರೆ ಭಗವಂತ ಮಾತ್ರ ಪರಮಾತ್ಮ ಜೊತೆನೇ ಇದ್ದಾನಲ್ಲ, ಅವನು ಅನುಭವಿಸ್ತಾನೆ ತಿಳ್ಕೊಬಿಟ್ಟಿದಿ. ಭಗವಂತ ಮಾತ್ರ ಐಹಿಕ ವಾತಾವರಣದಿಂದ ಬಾಧಿತನಾಗದೆ, ಈ ಭೌತಿಕ ಪ್ರಪಂಚದ ವಾತಾವರಣ ಇದೇನಿದೆ, ಕಲುಷಿತ ವಾತಾವರಣ ಇದೆಯಲ್ಲ, ಇದರಿಂದ ಅವನೇನಾಗಲ್ಲ, ಅಂಟಲ್ಲ, ಬಾಧಿತ ಆಗಲ್ಲ, ನೋವು ಅನುಭವಿಸಲ್ಲ, ಅದರಿಂದ ಅವನು ಕಲುಷಿತ ಆಗಲ್ಲ. ತನ್ನ ದಿವ್ಯ ಸ್ಥಿತಿಯನ್ನು ನಿರ್ವಹಿಸುತ್ತಾನೆ, ತನ್ನ ದಿವ್ಯ ಸ್ಥಿತಿಲೇ ಇರ್ತಾನೆ ಯಾವಾಗಲೂ. ವೈದಿಕ ಸಾಹಿತ್ಯದಲ್ಲಿ ಶ್ರುತಿ ಹೀಗೆ ಹೇಳಲಾಗಿದೆ, ಒಂದು ಮರದಲ್ಲಿ ಎರಡು ಹಕ್ಕಿಗಳಿವೆ, ಅವುಗಳಲ್ಲೊಂದು ಮರದ ಹಣ್ಣನ್ನು ತಿನ್ನುತ್ತಿರುತ್ತದೆ, ಇನ್ನೊಂದು ಕ್ರಿಯೆಯನ್ನು ನೋಡುತ್ತಾ ಸಾಕ್ಷಿಯಾಗಿರುತ್ತೆ. ಇದು ಭಗವದ್ಗೀತೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರಲ್ಲ ಪ್ರಭುಪಾದ. ಒಂದು ಹಣ್ಣು ತಿಂತಾರ ವ್ಯಕ್ತಿ ಯಾವುದು? ಆತ್ಮ.
ಆತ್ಮ.
ಸೊ ಇಲ್ಲಿ ಕೃಷ್ಣ ಅರ್ಜುನ್ಗೂ ಹೋಲಿಸ್ತಾರೆ, ಅರ್ಜುನ ಹಣ್ಣು ತಿಂತಾ ಇರೋನು, ಕೃಷ್ಣ ನೋಡ್ತಾ ಇರೋನು ಅಂತ. ಸೊ ಇಲ್ಲಿ ಹಣ್ಣು ತಿಂತಾ ಇರೋದು ಆತ್ಮ, ನೋಡ್ತಾ ಇರೋದು ಪರಮಾತ್ಮ. ಈ ಕ್ರಿಯೆಯನ್ನು ನೋಡ್ತಾ ಇದೆ, ಅದಕ್ಕೆ ಸಾಕ್ಷಿಯಾಗಿದೆ. ನೀನ್ ಇಂಥ ಹಣ್ಣು ತಿಂದಿದೆ, ಇಷ್ಟು ತಿಂದೆ, ಈ ತರ ಬಿಟ್ಟೆ, ಈ ತರ ಎಷ್ಟೇ ಅರ್ಧನ ನೋಡಿಲ್ಲ ಅಂದ್ಬಿಟ್ಟು ಅದು ಸಾಕ್ಷಿಯಾಗಿರುತ್ತೆ. ಪ್ರತಿಯೊಂದು ಕ್ರಿಯೆಗೂ ಅದು ಸಾಕ್ಷಿಯಾಗಿರುತ್ತೆ ಪರಮಾತ್ಮ. ಆ ಸಾಕ್ಷಿಯೇ ಭಗವಂತ. ಹಣ್ಣು ತಿನ್ನುವ ಹಕ್ಕಿಯೇ ಜೀವಿ. ಜೀವಿ ಹಣ್ಣು ತಿಂತಾ ಇದೆ, ಸಾಕ್ಷಿಯಾಗಿರೋದು ಪರಮಾತ್ಮ. ಹಣ್ಣು ತಿನ್ನುವ ಅಕ್ಕಿ ಜೀವಿ ತನ್ನ ನಿಜ ಸ್ವರೂಪವನ್ನು ಮರೆತಿದೆ. ಈ ಜೀವಿಯೇ ಈ ಸ್ವಭಾವ ಒಂದೇನಿದೆ, ಮರ್ತೋಗೋ ಸ್ವಭಾವ. ತುಂಬಾ ಟೈನಿ, ತುಂಬಾ ಚಿಕ್ಕದಲ್ವಾ, ಅದ್ರ ಸ್ವಭಾವನ ಮರ್ತೋಗಂತ ಅದಕ್ಕೆ ಸ್ವಭಾವ ಇರೋದು. ಆ ಐಕ ಸ್ಥಿತಿಯ ಕಾಮ್ಯ ಕರ್ಮಗಳಲ್ಲಿ ಮೈಮರೆತಿದೆ. ಈ ಭೌತಿಕ ಪ್ರಿಯ ಸ್ಥಿತಿಲಿ ಕಾಮ್ಯ ಕರ್ಮ ಇದನ್ನ ಅಂಟ್ಕೊಂಡು ಅದೇನಾಗಿದೆ, ಕರ್ಮ ಅದು ಮೈ ಮರ್ತಿದೆ. ಆದರೆ ಭಗವಂತ ಪರಮಾತ್ಮ ಸದಾ ದಿವ್ಯ ಜ್ಞಾನ ಪೂರ್ಣನಾಗಿರುತ್ತಾನೆ. ಅದೇ ಪರಮಾತ್ಮನಿಗೂ ಜೀವಾತ್ಮನಿಗೂ ಇರುವ ವ್ಯತ್ಯಾಸ, ತುಂಬಾ ಮುಖ್ಯ ವ್ಯತ್ಯಾಸ ಅಂತಂದ್ರೆ ಜೀವಾತ್ಮ ಮರ್ತ್ಕೋತಾ ಇದೆ, ಪರಮಾತ್ಮ ಮರಿತಾ ಇದೆ. ಆತ್ಮ ಸುಖನ ಅನುಭವಿಸಕ್ ನೋಡ್ತಾ ಇದೆ, ಪರಮಾತ್ಮ ನಿಶ್ಚಲವಾಗಿ ಶಾಂತವಾಗಿ ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಏನೋ ಮುಖ್ಯ ವ್ಯತ್ಯಾಸ ಏನೋ, ದಿವ್ಯ ಜ್ಞಾನ ಪೂರ್ಣ ಆಗಿರೋದು ಪರಮಾತ್ಮ, ಆತ್ಮ ಬಂದು ಜ್ಞಾನವಂತ ಆಗಿರೋದು, ಬಟ್ ದಿವ್ಯವಾಗಿ ಜ್ಞಾನ ಪೂರ್ಣವಾಗಿರೋಂಥದ್ದಲ್ಲ, ಅದು ಸ್ವಲ್ಪ ಮರುವಿಗೆ ಒಳಗಾಗುತ್ತೆ. ಜೀವಾತ್ಮ ನಿಸರ್ಗ ನಿಯಮಗಳಿಂದ ನಿಯತವಾಗಿದ್ದರೆ ಪರಮಾತ್ಮ ಐಕ ಶಕ್ತಿಯನ್ನು ನಿಯಂತ್ರಿಸುತ್ತಿದ್ದಾನೆ. ಜೀವಾತ್ಮ ನಿಸರ್ಗದ ನಿಯಮಗಳಿಂದ ಒಳಪಟ್ಟಿದ್ದಾನೆ. ನಿಸರ್ಗ ನಿಯಮ ಅವನನ್ನ ಏನ್ ಬಾಧನೆ ಮಾಡ್ತಾನೆ ಅಂದ್ರೆ ಅವನನ್ನ ಕಂಟ್ರೋಲ್ ಮಾಡ್ತಾ ಇದ್ದಾವೆ. ನಿಯತ ಆಗಿದ್ದಾನೆ ಜೀವಿ. ನಿಸರ್ಗದ ನಿಯಮಗಳಿದೆಯಲ್ಲ, ಆ ನಿಯಮಗಳು ಅವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾವೆ. ಆದ್ರೆ ಪರಮಾತ್ಮ ಅವನ್ನೇ ನಿಯಂತ್ರಣ ಮಾಡ್ತಾ ಇರೋನು. ಐಕ ಪರಮಾತ್ಮನೇ ಕಂಟ್ರೋಲ್ ಮಾಡ್ತಾ ಇರೋನು. ಆದ್ರೂ ಯಾಕೆ ಜೀವಾತ್ಮಕ್ಕೆ ಅದು ಪ್ರಭಾವ ಬೀರುವಾಗ ಭಗವಂತ ಕಂಟ್ರೋಲ್ ಮಾಡ್ತಾ ಇಲ್ಲ ಅವನ್ನ? ಭೌತಿಕ ಶಕ್ತಿನೇ ಜೀವಾತ್ಮಕ್ಕೆ ಕಂಟ್ರೋಲ್ ಮಾಡ್ತಾ ಇರೋದು. ಈ ಭೌತಿಕ ಶಕ್ತಿನ ನಿಯಂತ್ರಣ ಮಾಡ್ತಾ ಇರೋನು ಯಾರು? ಪರಮಾತ್ಮ. ಅಂದ್ಮೇಲೆ ಜೀವಿಗೆ ಇದು ಪರಿಣಾಮ ಬೀರುವಾಗ ಅಲ್ಲೇ ಪಕ್ಕದಲ್ಲಿದ್ದಲ್ಲ ಅವನು ಹೇಳ್ಬೋದಿತ್ತಲ್ಲ, ಮಾಡ್ಬೋದು, ಈ ತರ ನಿಯಂತ್ರಣ ಮಾಡ್ಬೇಡ ನೀನು ಅಂತ. ಆದ್ರೆ ಜೀವಿ ಇಚ್ಛೆ ಮೇರೆಗೆ ನಿಯಂತ್ರಣ ಮಾಡ್ತಾ ಇರೋದು ಯಾವುದು? ಈ ಭೌತಿಕ ಕ್ರಿಯೆ. ಜೀವಿ ಇಚ್ಛೆ ಪಟ್ಟಿದೆ, ಅದಕ್ಕೋಸ್ಕರ ಆ ಥರ ಮಾಡ್ತಾ ಇದ್ದೆ. ಸೊ ಪರಮಾತ್ಮ ತಾನೇ ಯಾಕೆ ಸುಮ್ಮನೆ ಇದ್ ಮಾಡ್ತಾನೆ? ಅಪ್ಪ ನೀನ್ ಇಚ್ಛೆ ಪಟ್ಟೆ, ಓಕೆ ಅನ್ಭವಿಸು, ಈ ತರ ಹೇಳ್ತಾನೆ. ನೀನ್ ಇಚ್ಛೆ ಪಟ್ಟಿದ್ದಕ್ಕೆ ನಾನು ಮಾಡಿಸ್ತಾ ಇರೋದು, ನೀನ್ ಇಚ್ಛೆ ಪಡ್ಲಿಲ್ಲ ಅಂದ್ರೆ ನಾನು ಮಾಡ್ತಾನೆ ಇರ್ಲಿಲ್ಲ ಅದನ್ನ. ಅದೇ ಜೀವಿ ಇಚ್ಛೆ ಪಡ್ಲಿಲ್ಲ, ಅವಾಗ ಏನ್ ಮಾಡ್ತಾನೆ? ಬೇರೆ ತರ ಇಚ್ಛೆ ಪಡ್ತು, ಅದಕ್ಕೂ ಅನುಕೂಲ ಮಾಡ್ಕೊಡ್ತಾನೆ. ಈಗ ಭಗವಂತನ ಭಜನೆಗೆ ಬೇಕೋ ಇಲ್ಲ ಇನ್ನೊಂದು ಯಾವ್ದು ಒಳ್ಳೆ ತರದ್ ಬೇಕೋ ಅದಕ್ಕೂ ಅನುಕೂಲ ಮಾಡ್ಕೊಡ್ತಾನೆ. ನೀನೇನ್ ಇಚ್ಛೆ ಪಡ್ತೀಯ ಅದನ್ನ ಪೂರೈಸೋದು ಅಷ್ಟೇ ನನ್ನ ಕೆಲಸ, ಅದಕ್ಕೆ ಸಾಕ್ಷಿಯಾಗಿರೋದು. ನೀನು ಇಚ್ಛೆ ಪೂರೈಸ್ಕೊಂಡೆ ತಾನೆ, ಆ ಪೂರೈಸಿದ್ನ ನೀನು ಅನುಭವಿಸ್ತೆ ತಾನೆ, ಅದಕ್ಕೆ ನಾನು ಸಾಕ್ಷಿಯಾಗಿರ್ತೀನಿ ಅಷ್ಟೆ. ಭಗವಂತ ಇಲ್ಲಿ ಏನಿದ್ರು ನ್ಯೂಟ್ರಲ್ ಆಗಿದ್ದಾನೆ. ನೀನೇನ್ ಮಾಡ್ತೀಯೋ ಅದಕ್ಕೆ ನಾನು ನೋಡಿ. ಯಾಕೆ ಭಗವಂತ ಬೇಕಾಯ್ತು ಇಲ್ಲಿ? ಜೀವಿಗೆ ಸ್ವತಂತ್ರ ಇಲ್ವಾ ಆ ಥರ ಅನುಭವಿಸಕ್ಕೆ ಅಂತ ಕೇಳ್ಬೋದು. ಭಗವಂತನೇ ಜೀವಿ ಸುಖನ ಅನುಭವಿಸೋಕ್ಕೂ ಭಗವಂತನೇ ಬೇಕು. ಸಪೋಸ್ ನನ್ನ ಕರ್ಮ ಏನಿರುತ್ತೆ, ನಾನೊಂದು ಕರ್ಮ ಮಾಡಿದ್ದೀನಿ, ನನಗೆ ಇವತ್ತು ಊಟ ಸಿಗ್ಬೇಕು ಅಂತ ನಾನು ಕರ್ಮ ಮಾಡಿದ್ದೀನಿ, ಇವತ್ತು ಸಿಗ್ಬೇಕಿತ್ತು ನನಗೆ ಊಟ. ನನ್ಗೆ ಊಟ ಸಿಗ್ಬೇಕಾದ್ರೆ ಯಾವನೊಬ್ಬ ಕುಕ್ ಮಾಡಬೇಕು, ಅದಕ್ಕೆ ಸಲಕರಣೆ ಇನ್ನೊಬ್ಬ ತಂದ್ಕೊಡ್ಬೇಕು, ಅವನಿಗೆ ತಂದ್ಕೊಡೋನು ಇನ್ನೊಂದು ಕಡೆ ಬೆಳೆದಿರ್ಬೇಕು ಅಲ್ವಾ? ಸೊ ಬೆಳೆದಿನವನ ಕೈಯಿಂದ ಒಬ್ಬ ವರ್ತಕನ ಕೈಗೆ ಬರುತ್ತೆ, ಅವನಿಂದ ಅವನು ಇನ್ನೊಬ್ಬಂಗೆ ಅವನು ಸೇಲ್ ಮಾಡ್ತಾನೆ, ಯಾರು ಅಂಗಡಿಯಿಂದ ತರೋನು ತಂದು ಇಲ್ಲಿ ಕೊಡ್ತಾನೆ.
ವ್ಯಾಪಾರಿ
ಒಟ್ಟಿ ಕೆಲವು ಜನ ಬೇರೆ ಕಟಿಂಗ್ ಮಾಡ್ತಾರೆ, ಕೆಲವು ಜನ ಬೇಯಿಸ್ತಾರೆ, ಕೆಲವು ಜನ ಬಡಿಸ್ತಾರೆ, ಕೆಲವು ಜನ ಎಲೆ ಎತ್ತಾರೆ. ಏನಕ್ಕೆ ಇವನ್ ಕರ್ಮ ಇದ್ದಿದ್ದು ಬರೀ ಒಂದು ಊಟ ಮಾಡೋದು, ಎಷ್ಟು ಜನ ಕೆಲಸ ಮಾಡಿದ್ರು. ಈ ಕೆಲ್ಸಗಾರೆಲ್ಲರನ್ನ ಕಾಂಬಿನೇಷನ್ ಮಾಡಿ ಇವನ್ ಊಟ ಇಕ್ಸವನೇ ಪರಮಾತ್ಮ.
ಎಲ್ಲನೂ
ಹಾ, ಇಲ್ಲ ಅಂತಂದ್ರೆ ನೋಡಿ ಎಷ್ಟೊಂದು ಕಾಂಬಿನೇಷನ್ ಆಗ್ಬೇಕು. ಇದೆಲ್ಲ ಕಾಂಬಿನೇಷನ್ ಹೆಂಗಪ್ಪ ಆಗ್ತಾ ಇದೆ? ಅದನ್ನೇನೋ ತರ್ತಾರವ್ರು ಯಾರು? ಅದನ್ನೇನೋ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡ್ತಾರ. ಅದು ನಿನಗೆ ಏನು ಇಷ್ಟ, ಗುಲಾಬ್ ಜಾಮೂನೇ ಮಾಡ್ಬೇಕು ಅಂತ ಅವ್ನಿಗೆ ಹೆಂಗೆ ಇಷ್ಟ ಆಗುತ್ತಲ್ಲಿ ನೋಡಿ. ಅದನ್ನು ಕೂಡ ನಿನ್ನ ಇದರಲ್ಲಿ ಕರ್ಮದಲ್ಲಿ ನಿಂತು ಗುಲಾಬ್ ಜಾಮೂನ್ ತಿನ್ಬೇಕು ಅಂತಿತ್ತು, ಅವನಿಗೇನೋ ಇಚ್ಛೆಯಾಗಿ ಏನೇನೋ ಮಾಡಕ್ ಹೋಗಿ ಗುಲಾಬ್ ಜಾಮೂನ್ನೇ ಮಾಡ್ದಾನ ಅವನು. ಯಾರು ಮಾಡೋನು? ಅದಕ್ಕೆ ತಕ್ಕನಾಗಿ
ಅದಕ್ಕೆ ಬಾದ ಪರಮಾತ್ಮ
ಹೆಂಗಾಗುತ್ತೆ ಗೊತ್ತಾ? ಏನೋ ಇದು ನೀನು ಬೇರೆ ಅಮ್ಮ ಹೇಳ್ತಾಳೆ, ಅಲ್ಲ ಕಣೋ ನೀನು ನಾನು ಹೇಳಿದ್ದೇನು, ನೀ ತಂದಿರೋ ಗುಲಾಬ್ ಜಾಮೂನ್ ತಂದಿದ್ಯಲ್ಲ ಅಂತ ಕೇಳ್ತಾರೆ. ಒಂದೊಂದ್ಸರಿ ನೋಡಿದಿರ, ನಾನು ಹೇಳಿದ ಗುಲಾಬ್ ಜಾಮೂನ್ ಹೇಳಿಲ್ವ ಯಾಕೆ ತಂದೆ ಅಂತಂದ್ರೆ, ಅಯ್ಯೋ ಅದನ್ನ ಕೊಡಕ್ ಹೋಗಿ ಅದನ್ನ ಕೊಟ್ಟವನೇ ಅಂತಾರೆ ಅವರು. ಅಂಗಡಿಯವನ್ನ ನಾನೇನೋ ಕೇಳಿದೆ, ಅವ್ನು ಇದು ಕೊಟ್ಬಿಟ್ಟವನು. ಯಾವ್ದನ್ನ ಗುಲಾಬ್ ಜಾಮೂನ್ ಪ್ಯಾಕೆಟು ಸಾಂಬಾರ್ ಪುಡಿ ಪ್ಯಾಕೆಟ್ ಎರಡು ಒಂದೇ ಇದೆ. ಸಾಂಬಾರ್ ಪುಡಿ ಕೇಳಿದ್ರೆ ಗುಲಾಬ್ ಜಾಮೂನ್ ಅದು ಸಾಂಬಾರ್ ಪುಡಿ ಅವನೇನು ಹೇಳ್ಕೊಬಾರ್ದು ಏನು ಮಾಡ್ದಾನೆ, ಅದೇ ಥರ ಒಂದೇ ಥರ ಇದ್ದ MTR ನೋಡಿದಿರಲ್ಲ, ಒಂದೇ ಕಲರ್ ತಗೊಬಂದ್ಬಿಟ್ಟವನೆ, ಅದು ಹಾಕ್ಬಿಟ್ಟವನೆ. ಇನ್ನು ನೀವು ನೋಡಿಲ್ಲ, ಅವನು ನೋಡಿಲ್ಲ, ಇಲ್ಲಿ ಬಂದ್ಮೇಲೆ ನೋಡ್ತಾ ಇದ್ದೀರಿ. ಇನ್ನು ಗುಲಾಬ್ ಜಾಮೂನ್ ಪ್ಯಾಕೆಟ್ ಬತ್ತಲ್ಲ ಅಂದ್ಬಿಟ್ಟು ಗುಲಾಬ್ ಜಾಮೂನ್ ಮಾಡಿದ್ದೀರಿ. ಯಾರ್ದು ಇಚ್ಛೆ ಐತಿದು? ಸಿಂಪಲ್ ಆಗಿ ಇಚ್ಛೆ ಇದ್ದಿದ್ದು ಯಾರ್ದು? ತಿನ್ನೋಂದು ಇದ್ದಿದ್ದು. ಅವನ ಇಚ್ಛೆ ಪೂರೈಸೋಕ್ಕೋಸ್ಕರ ನೋಡಿ ಎಷ್ಟೆಲ್ಲ ವ್ಯವಸ್ಥೆ ಆಗ್ಬೇಕು. ಇಷ್ಟೊಂದೆಲ್ಲ ವ್ಯವಸ್ಥೆ ಯಾರು ಮಾಡೋರು ಹಂಗಾರೆ? ಪರಮಾತ್ಮ ಇಲ್ಲ ಅಂತಂದ್ರೆ ಈ ವ್ಯವಸ್ಥೆ ಆಗಲ್ಲ. ಇನ್ ಪರಮಾತ್ಮ ಏನ್ ಮಾಡ್ದ ಅಂತ ನಾವ್ ಹೇಳ್ತೀವಿ, ಅವನೇನ್ ಮಾಡ್ತಾ ಇರೋದು ನನ್ನ ಕರ್ಮಕ್ಕೆ ತಂಗ ಸಿಗ್ತಾ. ಎಷ್ಟೋ ಜನ ಹೇಳ್ತಾರೆ ನನ್ ಕರ್ಮ ಇದ್ಮೇಲೆ ಅವನೇನ್ ಮಾಡೋದು ಅಂತ. ನನ್ ಕರ್ಮ ಇತ್ತು, ಇಲ್ಲಿ ಭಗವಂತ ಏನ್ ಮಾಡೋದು, ನನ್ನ ಕರ್ಮಕ್ಕೆ ತಕ್ಕ ಬಂದೇ ಬರ್ಬೇಕು ತಾನೆ, ಇವನು ಯಾಕೆ ಇವನ್ ಮಧ್ಯ ಅಂತ ಎಷ್ಟೋ ಜನ ಕೇಳ್ತಾರೆ. ಅವ್ನ ಮಧ್ಯ ಬೇಕಾಗಿರೋದು ಇದಕ್ಕೆ.
ಎಲ್ಲನೂ ಮಾಡಿ
ಇವನ್ನೆಲ್ಲ ಸುಮ್ಮನೆ ಬಂದ್ಬಿಟ್ಟು ನಿನಗೆ ಕೊಡ್ತೀನಿ ಅಂತ ಹೇಳಿದಾರ? ಇಲ್ಲ ನೋಡಪ್ಪ, ನಿನಗೋಸ್ಕರ ಅವ್ರನ್ನ ಈ ತರ ಮಾಡಿ ಬಿಟ್ಟಿದ್ದಾನೆ. ಅವ್ರೆಲ್ರೂ ಕಾಂಬಿನೇಷನ್ ಮಾಡಿ ಅವರೆಲ್ಲರೂ ಈ ತರ ಮಾಡಿ ಇದು ಮಾಡ್ಸೋದು. ಎಷ್ಟೊಂದೆಲ್ಲ ಕೆಲಸ ಮಾಡ್ಬೇಕು ಲೆಕ್ಕ ಹಾಕೊಳ್ಳಿ. ಜೀವಿದು ಒಂದೇ ಒಂದು ಆಸೆ ಪೂರೈಸೋಕ್ಕೋಸ್ಕರ ಅವನು ಭಗವಂತ ಏನು ಮಾಡ್ತಾ ಇಲ್ಲ ಪರಮಾತ್ಮ ಅಂತ ನಾವಂತೀವಿ, ಎಷ್ಟೊಂದು ಕೆಲಸ ಮಾಡ್ತಾ ಇರ್ತಾನ ಅವನು.
ಅದು
ಅದಕ್ಕೆ ಪ್ರತಿಯೊಂದು ಜೀವಿ ಹೃದಯದಲ್ಲೂ ಇರೋದು. ಯಾಕೆ ಸುಮ್ಮನೆ ಅಲ್ಲಿಂದ ಬಂದು ಕಂಪ್ಯೂಟರ್ ಎಲ್ಲ ತುಂಬ ಹ್ಯಾಂಗ್ ಆಗೋಗ್ಬೋದು ಜಾಸ್ತಿ, ಅದು ಅವ್ನು ಮಾಡೋಕ್ಕೋಗಿ ಇವಂದು, ಇವ್ನು ಮಾಡೋಕ್ಕೋಗಿ ಅವನ್ದು, ಯಾಕೆ ಪ್ರತಿಯೊಬ್ಬ ಹೃದಯದಲ್ಲೂ ಇದ್ಬಿಟ್ಟಿದ್ದಾನೆ. ನೀಚೆ ನೋಡ್ಕೊಂಡ, ಸೊ ಅವ್ನ ಹೃದಯದಲ್ಲೂ ಇದ್ದಾನೆ, ಅವ್ನು ಲಿಂಕ್ ಕೊಡ್ತಾನೆ, ಅವನು ನೋಡಪ್ಪ ಈ ಹೃದಯ ಇವನಿಗೆ ಇಚ್ಛೆ ಇದೆ ಈ ಥರ, ಸೊ ನೀನು ಈ ಥರ ರೆಡಿ ಮಾಡಿ, ನೀನು ಈ ಥರ ಮಾಡಿ, ಈ ಥರ ಮಾಡಿ, ಎಲ್ಲ ರೆಡಿ ಮಾಡಿ ಒಂದು ಗುಲಾಬ್ ಜಾಮೂನು ಆಗಿ ಕೊನೆಗೆ ಅಕಸ್ಮಾತ್ ತಿನ್ನಕ್ಕೆ ಇಷ್ಟ ನನಗೆ ನನ್ನ ಇದರಲ್ಲಿ ಬರ್ದಿರಲಿಲ್ಲ ಅಂತ ಇಟ್ಕೊಳ್ಳಿ, ಏನಾರ ಒಂದು ವ್ಯವಸ್ಥೆ ಕೆಡಿಸಿ ಅದು ಬರ್ದಂಗೆ ಮಾಡ್ಬಿಡ್ತಾನೆ. ಎಷ್ಟೋ ಸರಿ ನಾವು ಅನ್ಕೋತೀವಿ ನೋಡಿ ತಿನ್ಬೇಕು ಅಂತ ಪೂರಾ ಇಚ್ಛೆ ಇರುತ್ತೆ, ಸೊ ಆದ್ರೆ ಅದು ಏನೇನೋ ವ್ಯವಸ್ಥೆ ಎಲ್ಲ ಅನುಕೂಲ ಸರಿ ಇರುತ್ತೆ, ಲಾಸ್ಟಲ್ಲಿ ಗ್ಯಾಸ್ ತೀರೋಗುತ್ತೆ.
ಆಗ ಬೂದಿ
ಎಲ್ಲ ವ್ಯವಸ್ಥೆ ರೆಡಿ ಮಾಡಿದ್ವಿ, ಮುಗಿದೋಯ್ತು, ಇನ್ನೇನು ಒಲೆ ಮೇಲೆ ಹಾಕ್ಬೇಕು, ಗ್ಯಾಸ್ ತೀರೋಯ್ತು, ಮುಗಿದೋಯ್ತು ಕತೆ.
ಸಿಗುದಿಲ್ಲ. ಅಯ್ಯೋ ಏನೋ ಒಂದು ಹಾಕಬತ್ತಾಗೆ ಗುಲಾಬ್ ಜಾಮೂನ್ ಬೇಳೆ ನಾಳೆ ಮಾಡುವೆ ಅಂತ ಅಂದ್ಬಿಟ್ಟು ಅನ್ನ ಸಾಂಬಾರು ತಿನ್ಕೊಂಡು ಎದ್ದು ಬರ್ತೀವಿ. ಸೊ ನೋಡಿ, ಇದೆಲ್ಲ ವ್ಯವಸ್ಥೆ ಆಗೋದು ಪರಮಾತ್ಮನಿಂದ, ಭಗವಂತನಿಂದ. ಸೊ ಇಷ್ಟೆಲ್ಲ ಭಗವಂತ ನಾವು ಮಾಡಿಕೊಟ್ರು ಕೂಡ ನಾವು ಆಸೆ ಎಷ್ಟು ನಾವು ಮಾಡ್ತಾ ಇದೀವಿ. ಇಷ್ಟೆಲ್ಲ ಮಾಡೋದು ಕೊನೆಗೆ ಏನಂತ ಜೀವಿ, ಏ ನೀನ್ ಯಾಕೆ ನಾನೇ ಎಲ್ಲ ಮಾಡ್ಕೊತೀನಿ, ನೀನೇನ್ ಮಾಡ್ತಾ ಇದ್ದಿ, ಏನ್ ಮಾಡ್ದೆ ನೀನು?
ನಾನು
ಕೊನೆಗೆ ಅವನ್ನೇ ಬೈಯೋದು, ಕೊನೆ ಅವನ್ನೇ ತಿರಸ್ಕಾರ ಮಾಡೋದು. ಸೊ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಕೃಷ್ಣ ಬೇರೆ ಏನು ಕೇಳ್ತಾ ಇಲ್ಲ, ಜಸ್ಟ್ ಒಂದು thanks ಹೇಳು ಸಾಕು ಅಂತ ಇದ್ದಾನೆ. ನಾನು ಏನ್ ಮಾಡ್ಕೊಟ್ಟಿದ್ದೀನಿ ಅದು ನಿನಗೆ ಗೊತ್ತಾದ್ರೆ ಸಾಕು, ಒಂದು thanks ಹೇಳ್ಬಿಟ್ರೆ ಸಾಕು, ನನ್ಗೊಂದು ಧನ್ಯವಾದ ಹೇಳ್ಬಿಟ್ರೆ ಸಾಕು ಅಂತ ಇದ್ದಾನೆ. ಅದನ್ನ ಮಾಡಕ್ಕೂ ನಮ್ಗೆ ವಿದ್ಯೆ ಇಲ್ಲ. ಏನ್ ಅನ್ಕೊಂಡಿದ್ದೀರಿ ಜಪ ಮಾಡೋದು? ಏನ್ ಅನ್ಕೊಂಡಿದ್ರಿ? ಅವನಿಗೆ ನಮಸ್ಕಾರ ಮಾಡ್ತಾ ಇರೋದು, ಅವ್ನು ಮಾಡ್ಕೊಟ್ಟಿರೋದಕ್ಕೆಲ್ಲ ನಾನು ನಮಸ್ಕಾರ ಮಾಡ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ ಅದು. ಇಷ್ಟೊಂದು ಯಾಕಪ್ಪ ಭಗವಂತ ಹೇಳ್ಬೇಕು? ಅವ್ನಿಗೇನು ಏನ್ ಕೇಳಕ್ಕೆಲ್ಲ ಬೇಜಾರಾಗೋಲ್ಲ ಅವ್ನ ನಾಮನ ಅಂತಂದ್ರೆ,
ನಾವು ಎಷ್ಟೆಷ್ಟೋ ತಿಂತೀವಿ ಅಲ್ಲ,
ಎಷ್ಟೇ ನಮ್ಗೆಲ್ಲ ಏನು ಮಾಡಿದಾನೆ ಅದಕ್ಕೆ ನಾವು thanks ಹೇಳ್ತಾ ಇರೋದು ಅವನ್ಗೆ.
ತಾನ್ಗಟ್ಲೆ ಮಾಡ್ತೀವಿ, ಒಂದಿನದ್ದಾಗುದು.
ಅವನಿಗೆ ಜೇನಿ ಅವನೇನು ಕೊಂಡಾಡ್ತಾ ಇಲ್ಲ ನಾವು, ನಮ್ಗೆ ಮಾಡ್ಕೊಟ್ಟಿರೋದಕ್ಕೂ ಒಂದು thanks ಹೇಳ್ತಾ ಇರೋದು ಅಷ್ಟೇ ನಾವು. ಸೊ ಈ ತರ ಭಗವಂತ, ಈ ಭಗವಂತನ ನಾವು ದಿನನಿತ್ಯ ಪರಮಾತ್ಮನ ದಯವಿಟ್ಟು ನಮ್ಗೆ ಮತ್ತೆ ತಿರ್ಗಾ ಈ ತರ ಜೀವಿ ಏನು ಮರದಲ್ಲಿ ಹಣ್ಣು ತಿನ್ನೋ ಥರ ಮಾಡ್ಬೇಡ ನಮ್ಮನ್ನ, ನಮ್ಮನ್ನು ಕೂಡ ಏನ್ ಮಾಡು, ದಿವ್ಯ ಸ್ಥಿತಿಲೇ ಇರ್ಸೋ ಅಂತ ಕೇಳ್ಕೊಳ್ಳೋದು.
ನಮಸ್ಕಾರ ಜಪ ಬೇಡ.
ದಿವ್ಯ ಸ್ಥಿತಿಲಿದ್ರೆ ಹಣ್ಣು ತಿಂತಿರ್ಲಿಲ್ಲ ನಾವು, ಭೌತಿಕ ಹಣ್ಣು ತಿಂತಾ ಇರ್ಲಿಲ್ಲ. ಆ ಸ್ಥಿತಿಲಿ ಇಲ್ಲ ನಾವು, ಅದಕ್ಕೆ ಹಣ್ಣು ತಿಂತಾ ಇಲ್ಲ. ಸೊ ನಾವು ಕೇಳ್ಕೋಬೇಕಾಗಿರೋದು ಇಷ್ಟೇ, ಭಗವಂತನ ಪ್ರತಿನಿತ್ಯ ದಯವಿಟ್ಟು ನಮ್ಮನ್ನ ಇದರಿಂದ ಬಿಡಿಸು. ಓಕೆ, ಹರೇ ಕೃಷ್ಣ. ಶ್ರೀಮದ್ಭಾಗವತಮ್ ಕೀ ಜಯ, ಶ್ರೀಲ ಪ್ರಭುಪಾದ ಕೀ ಜಯ. ಹರೇ ಕೃಷ್ಣ. ಯಾರಿಗಾದ್ರೂ ಏನಾದ್ರು ಪ್ರಶ್ನೆ ಇದೆಯಾ, ಕ್ವಶನ್ಸ್ ಇದೆಯಾ?